Free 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 product.
ಇವತ್ತು ಅವನು ಹೇಳಿದಷ್ಟು I couldn't take.
Bigg Boss Kannada season ಹನ್ನೆರಡರ ಶೋನಲ್ಲಿ ನಾಮಿನೇಷನ್ ಟಾಸ್ಕ್ ನಡೆದಿದೆ. ಆ ವೇಳೆ ಗಿಲ್ಲಿ ನಟ ಅವರನ್ನು ಕಾವ್ಯ ಶೈವ ಅವರು ನಾಮಿನೇಟ್ ಮಾಡಿದ್ರು. ಅದಾದ ಬಳಿಕವೇ ಗಿಲ್ಲಿ ಅವರಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದು ಕಾವ್ಯ ಈಗ ಅಳುವಂತಾಗಿದೆ. ನಾಮಿನೇಟ್ ಮಾಡಿರುವ ಕಾವ್ಯ ಶೈವ ಅವರು ರೀಸನ್ ಕೊಟ್ಟಿದ್ದು ಹೀಗೆ: ನಾನು ಎಷ್ಟು ಹೇಳಿದ್ರೂ ಗಿಲ್ಲಿ ನನ್ನನ್ನು ರೇಗಿಸ್ತಾನೆ, ಇದರಿಂದ ಸಮಸ್ಯೆ ಆಗ್ತದೆ. ನಾನು ಸ್ನೇಹಿತೆಯಾಗಿ ತುಂಬ ಸಲ ಹೇಳಿದ್ದೀನಿ, ಆಮೇಲೆ ತಪ್ಪು ತಿದ್ಕೊಳ್ತೀನಿ ಎಂದು ಹೇಳಿದ್ರು ಕೂಡ ಮತ್ತೆ ಮತ್ತೆ ಅದನ್ನೇ ಮಾಡ್ತಾನೆ ಅಂತ ನಾಮಿನೇಟ್ ಮಾಡಿದರೆ ಅದರ ಸೀರಿಯಸ್ನೆಸ್ ಅರ್ಥ ಆಗಲಿ ಅಂತ ನಾಮಿನೇಟ್ ಮಾಡಿದ್ದೀನಿ ಎಂದು ಕಾವ್ಯ ಶೈವ ಅವರು ಗಿಲ್ಲಿ ನಟನಿಗೆ ಹೇಳಿದರು. ಇದಾದ ಬಳಿಕ ಬಿಗ್ ಬಾಸ್ನಲ್ಲಿ ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡ ಅವರಿಗೆ ಸೀಕ್ರೆಟ್ ಟಾಸ್ಕ್ ಅನ್ನು ಕೊಟ್ಟಿದ್ರು. ಅದರಲ್ಲಿ ಗಿಲ್ಲಿ ನಟ ಅವರು ಕಾವ್ಯ ಶೈವಗೆ ಕಣ್ಣೀರು ಹಾಕಿಸಬೇಕಿತ್ತು. ಇದರಲ್ಲಿ ಗೆದ್ದರೆ ಗಿಲ್ಲಿ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡಲು ನೇರವಾಗಿ ಆಯ್ಕೆಯಾಗುತ್ತಾರೆ ಅಂತ ಹೇಳಿದ್ರು. ಇಷ್ಟೇ ಅಲ್ಲ, ವಿಲನ್ ಆದೇಶದಂತೆ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ಸೇರಿಕೊಂಡು ಇಡೀ ಮನೆಯವರಿಗೋಸ್ಕರ ಅಡಿಗೆ ಮಾಡಬೇಕಿತ್ತು. ಉಳಿದಂತೆ ಯಾರೂ ಕೂಡ ಅಡುಗೆ ಮನೆಗೆ ಹೋಗೋ ಹಾಗಿರಲಿಲ್ಲ. ಗಿಲ್ಲಿ ನಟ ಅವರ ಬಳಿ ಕೆಲಸ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಅದರಲ್ಲಿ ಗಿಲ್ಲಿ ಏನು ಅಡುಗೆ ಮಾಡುತ್ತಾರೆ ಏನೋ ಅನ್ನೋದೇ ದೊಡ್ಡ ಟಾಸ್ಕ್ ಆಗಿ ಹೋಗಿದೆ. ಈಗ ಕಲರ್ಸ್ ಕನ್ನಡ ವಾಹಿನಿಯು ಹೊಸ ಪ್ರೋಮೋವನ್ನು ರಿಲೀಸ್ ಮಾಡಿದೆ. ಅದರಲ್ಲಿ ಗಿಲ್ಲಿ ಅವರು ಕಾವ್ಯ ಅವರನ್ನು ರೇಗಿಸಿದ್ದು, ಕಾವ್ಯ ಅವರು ಕಣ್ಣೀರು ಹಾಕಿದ್ದಾರೆ. ಕಾವ್ಯ ಅವರು ಕಣ್ಣೀರು ಹಾಕೋಕೆ ರೀಸನ್ ಇಷ್ಟೇ. ಗಿಲ್ಲಿ ಅವರು ಹೇಳಿದ್ದು, ಬೆನ್ನಿಗೆ ಚೂರಿ ಹಾಕಿದ್ರು, ರೇಗಿಸಿದನಂತೆ, ನಾಮಿನೇಷನ್ ಮಾಡಿದ್ನಂತೆ, ನಾನು ಜಂಟಿಯಾಗಿ ಬರಲೇಬಾರ್ದಿತ್ತು, ನಾನು ಅಲ್ಲೇ ತಪ್ಪು ಮಾಡಿದೆ ಕಾವ್ಯ, ಸ್ಪಂದನ ಲಕ್ಕಿ ಅಲ್ಲ ಕಣ್ರಿ, ನೀವು ಲಕ್ಕಿ, ನೀವು ಫ್ರೀ ಪ್ರಾಡಕ್ಟ್, ನೀವೇನು ಮಾಡ್ತಿಲ್ಲ ಆದರೂ ಕೂಡ ನೀವು ಇಲ್ಲಿ ಇದ್ದೀರಾ ಅಂತ ಗಿಲ್ಲಿ ನಟ ಅವರು ಕಾವ್ಯ ಅವರನ್ನು ಹೇಳಿದರು. ಗಿಲ್ಲಿ ನಟನ ಮಾತುಗಳನ್ನು ಕೇಳಿ ಕಾವ್ಯ ಶೈವ ಅವರು, ನೀನು ಇದನ್ನೆಲ್ಲ ಮೊದಲೇ ಹೇಳಬೇಕಿತ್ತು, ಇಷ್ಟೊಂದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಕೂತಿದ್ಯಾ ಎಂದು ಹೇಳಿದ್ದಾರೆ. ಆ ಬಳಿಕ ಅವರು ಸ್ಪಂದನ ಬಳಿ ಬಂದು, ಇಂದು ಅವನು ಹೇಳಿರುವುದನ್ನೆಲ್ಲ ನನಗೆ ತಗೊಳ್ಳೋಕೆ ಆಗ್ತಾ ಇಲ್ಲ ಎಂದು ಕಣ್ಣೀರನ್ನು ಹಾಕಿದ್ದಾರೆ.